यहाँ दो सज्जन दो कोने में चित्र बना करके लाए हैं और कब से हाथ ऊपर करके खड़े हैं आपका हाथ तो पेन होगा भैया लेकिन आप इतने प्यार से लाए हैं और वो भी मेरी माँ का चित्र बना के लाए और पश्चिम की दुनिया आज मदर्स डे मनाती है हम भारत के लोग तो तीन दिन, दिन माँ की भी पूजा करते हैं ದುರ್ಗಾಮಾಕಿ ಬಿ ಪೂಜಾ ಕರ್ತೆ ಹೈ ಕಾಳಿಮಾಕಿ ಬಿ ಪೂಜಾ ಕರ್ತೆ ಹೈ ಔರ್ ಭಾರತ ಮಾತಾ ಕಿ ಬಿ ಪೂಜಾ ಕರ್ತೆ ಹೈ ಪಶ್ಚಿಮ ಬಂಗಾಳದ ಹೂಗ್ಲಿಯಲ್ಲಿ ಹೋಗ್ಲಿಯಲಿ ನಡೆದಂತಹ ಚುನಾವಣಾ ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ತಾಯೇಂದ್ರ ದಿನದ ವಿಶೇಷ ಉಡಗುರೆಗಳನ್ನು ಪಡೆದ್ರು ತಾಯಂದಿರ ದಿನದಂದು ಮೋದಿ ಮತ್ತು ಅವರ ತಾಯಿ ದಿವಂಗತ ಹಿರಾಬೆನ್ ಮೋದಿ ಅವರ ಚಿತ್ರವನ್ನ ಉಡುಗೊರೆಯಾಗಿ ನೀಡಲಾಯಿತು ಚಿತ್ರವನ್ನು ತಮಗೆ ನೀಡಿದ ಜನರಿಗೆ ಪ್ರಧಾನಿ ಮೋದಿ ಕೃತಜ್ಞತೆಯನ್ನು ಸಲ್ಲಿಸಿದ್ರು ರ್ಯಾಲಿಯಲ್ಲಿ ಜನರು ನನ್ನ ತಾಯಿಯ ಚಿತ್ರವನ್ನ ಮಾಡಿದ್ದಾರೆ ಪಾಶ್ಚಿಮಾತ್ಯ ದೇಶಗಳು ಈ ದಿನವನ್ನ ತಾಯಂದಿರ ದಿನ ಅಂತ ಆಚರಿಸ್ತವೆ ಆದರೆ ಭಾರತದಲ್ಲಿ ನಾವು ನಮ್ಮ ತಾಯಿ ಮಾ ದುರ್ಗಾ ಮಾ ಕಾಳಿ ಮತ್ತು ಭಾರತ ಮಾತೆಯನ್ನ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಪೂಜಿಸುತ್ತೇವೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು ಚಿತ್ರಗಳನ್ನು ಸಂಗ್ರಹಿಸುವಂತೆ ನಾನು ಎಸ್ ಪಿ ಜಿ ವಿನಂತಿಸ್ತೇನೆ ದಯವಿಟ್ಟು ಕಾಗದದ ಹಿಂಭಾಗದಲ್ಲಿ ನಿಮ್ಮ ವಿಳಾಸಗಳನ್ನು ನಮೂದಿಸಿ ಇದಕ್ಕಾಗಿ ನಾನು ನಿಮ್ಮಿಬ್ಬರಿಗೂ ಧನ್ಯವಾದವನ್ನು ಹೇಳಲು ಬಯಸ್ತೇನೆ ಅಂತ ಮೋದಿ ಹೇಳಿದ್ರು ಹಮ್ ಭಾರತ ಕೆಲಸ ದಿನ ಮಾತೆ ಹುರ್ಗಾ ಮಾತೆ ಹಾಲಿ ಮಾತೆ ಹಾರತ ಮಾತಾ ಪೂಜಾ मैं एसपीजी के लोगों को कहूंगा ये दो सज्जन जो बना के लाए हैं आप पीछे अपना नाम पता लिख लेना मैं जरूर आपको चिट्ठी भेजने का प्रयास करूंगा ये दोनों मेरी मां की तस्वीर बना के लाए हैं ಧನ್ಯವಾದ ಇನ್ನು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಅನೇಕ ಕಡೆ ರ್ಯಾಲಿಯನ್ನು ನಡೆಸಿದ್ದಾರೆ ಹಾಗೆ ಅನೇಕ ಕಡೆ ಬಹಿರಂಗ ಸಮಾವೇಶಗಳನ್ನು ಕೂಡ ನಡೆಸಿದ್ದಾರೆ ಈ ಸಂದರ್ಭದಲ್ಲಿ ಮೋದಿಯವರ ಚಿತ್ರವನ್ನು ಬರೆದು ಅಥವಾ ಮೋದಿಯವರಿಗೆ ಇಷ್ಟವಾಗುವಂತಹ ಕೆಲವೊಂದು ದೇವರ ಫೋಟೋಗಳನ್ನಾಗಿರಬಹುದು ಕೆಲವೊಂದು ಸ್ಥಳದ ವಿಶೇಷತೆಗಳನ್ನ ಮೋದಿಗೆ ಕೊಡೋದ್ರ ಮೂಲಕ ಮೋದಿಗೆ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ ಹಾಗೆ ಮೋದಿಯ ಮೇಲಿನ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈಗ ಅದರ ಭಾಗವಾಗಿಯೇ ತಾಯಿಂದ್ರ ದಿನದಂದು ನರೇಂದ್ರ ಮೋದಿ ಅವರ ತಾಯಿ ಹೀರಾಬೆನ್ ಅವರ ಚಿತ್ರವನ್ನ ಪ್ರಧಾನಿ ಮೋದಿಗೆ ಯುವಕನೊಬ್ಬ ಉಡುಗೊರೆಯಾಗಿ ನೀಡಿದ್ದಾರೆ